ಆರ್ ಅಶೋಕ್, ನಿಮಗೆ ಸ್ವಲ್ಪನಾದರೂ ಬುದ್ಧಿ ಇದೆಯಾ? ಆರ್ ಅಶೋಕ್, ನೀವು ಸತ್ಯನ ಒಪ್ಕೊಳ್ಳೋದು ಯಾವಾಗ? ಮಂಗಳೂರಿನಲ್ಲಿ ನಡೀತಾ ಇರೋ ಘಟನೆಗಳಿಗೆ ಒಂದು ರೀತಿ ನೀವೇ ಕಾರಣ ಅಲ್ವಾ? ನಮಸ್ಕಾರ. ಕರಾವಳಿ ಭಾಗ ಸಂಘ ಪರಿವಾರದ ಪ್ರಯೋಗಶಾಲೆ ಅನ್ನೋ ಕುಖ್ಯಾತಿಯನ್ನ ಗಳಿಸಿದೆ. ಯಾಕಂದ್ರೆ ಒಂದಾದ ಮೇಲೊಂದರಂತೆ ಪ್ರತಿಕಾರದ ಹತ್ಯೆಗಳು ಈ ಭಾಗದಲ್ಲಿ ನಡೀತಾ ಇದ್ದಾವೆ. ಕರಾವಳಿಯಲ್ಲಿ ಉದ್ವಿಗ್ನ ವಾತಾವರಣ ಕೂಡ ಸೃಷ್ಟಿಯಾಗಿದೆ. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯ ಬೆನ್ನಲ್ಲೇ ಮುಸ್ಲಿಂ ವಲಸೆ ಕಾರ್ಮಿಕನ ಹತ್ಯೆ ಆಗಿತ್ತು. ಈ ಘಟನೆ ನಡೆದ ಬಳಿಕ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಹತ್ಯೆ ಆಗಿತ್ತು. BJP ಪಟಾಲಂ ಮಂಗಳೂರಿಗೆ ಧಾವಿಸಿ ಆತನ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಸಹ ಘೋಷಣೆ ಮಾಡಿತ್ತು. ಸ್ವತಃ ಆರ್ ಅಶೋಕ್ ಅವರು ಮಂಗಳೂರಿಗೆ ಧಾವಿಸಿ ಪೊಲೀಸರಿಂದ ಆ ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಕೂಡ ಪಡೆದಿದ್ರು. ಅಲ್ಲದೆ ಈ ಹತ್ಯೆಗೆ ಕೋಮು ಬಣ್ಣವನ್ನ ಬಳಿದು ಹಿಂದೂ ಕಾರ್ಯಕರ್ತನ ಕೊಲೆ ಅನ್ನೋ ವಾತಾವರಣವನ್ನ ಜಟಿಲಗೊಳಿಸಲಾಗಿತ್ತು. ಹೋದಲ್ಲೆಲ್ಲ ಸಂಘ ಪರಿವಾರದವರು, BJP ನಾಯಕರು ಕೋಮು ದ್ವೇಷದ ಭಾಷಣವನ್ನ ಮಾಡ್ತಾ ಇದ್ರು. ಈ ಕೊಲೆಗೆ ಪ್ರತಿಕಾರವನ್ನ ತೀರಿಸ್ಕೊಳ್ಳೋ ಬಗ್ಗೆ ಈ ಸಂಘ ಪರಿವಾರದವರು ಮಾತಾಡಿದ್ರು. ಆದ್ರೂ ಕೂಡ ದ್ವೇಷ ಭಾಷಣ ಮಾಡೋರ್ ಮೇಲೆ ಸರ್ಕಾರ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ಇದು ಅಕ್ಷಮ್ಯ. ಹಾಗೇನೆ ಕೋಮುದ್ವೇಷ ಭಾಷಣ ಮಾಡೋರಲ್ಲಿ ಮುಂದೆ ಇರೋ BJP ನಾಯಕರನ್ನು ಕೂಡ ತಡೆದಿಲ್ಲ. ಹಾಗೇನೆ ಕೋಮುದ್ವೇಷ ಭಾಷಣ ಮಾಡುವುದರಲ್ಲಿ ಮುಂದೆ ಇರೋ BJP ನಾಯಕರನ್ನು ಕೂಡ ತಡೆದಿಲ್ಲ.
ಜಿಹಾದ್ಗಳಾಗ್ತಾ ಇದೆ. ಕರಾವಳಿ ಭಾಗದಲ್ಲಂತೂ ಈ ಭಯೋತ್ಪಾದನಾ ಚಟುವಟಿಕೆನೂ ಜಾಸ್ತಿ, ಪಾಕಿಸ್ತಾನ ಜಿಂದಾಬಾದ್ ಅನ್ನೋರು ಜಾಸ್ತಿ ಆಗ್ತಾ ಇದ್ದಾರೆ. ಈಗ ಅಲ್ಲಿ ಒಂದು ರೀತಿ ಕೊಲೆಗೆ ಕೊಲೆ ಅನ್ನೋ ಒಂದು ಮನಸ್ಥಿತಿ ಬಂದಿರುವಂಥದ್ದು ಒಳ್ಳೇದಲ್ಲ, ರಾಜ್ಯದ ದೃಷ್ಟಿಯಿಂದ ಒಳ್ಳೇದಲ್ಲ. ಹಿಂದೆ ನಾವು ಹಿಂದೂ ಕಾರ್ಯಕರ್ತರ ಹತ್ಯೆ ಆದಾಗೂ ಕೂಡ ನಾವು ಪ್ರತಿಭಟನೆಯನ್ನ ಮಾಡಿದ್ರಿ, ಹೋರಾಟ ಮಾಡಿದ್ರಿ. ಯಾರನ್ನೋ ಓಲೈಕೆ ಮಾಡೋ ದೃಷ್ಟಿಯಿಂದ ಜನರ ಬಾ ಮನಸ್ಸಲ್ಲಿ ಏನಾಗ್ಬಿಟ್ಟಿದೆ, ಇದು ಓಲೈಕೆ ರಾಜಕಾರಣ ಮಾಡ್ತಾರೆ Congress ಅವರು ಅಂತೇಳಿ ಜನರ ಮನಸ್ಸಲ್ಲಿ ಆಳವಾಗಿ ಹೋಗ್ಬಿಟ್ಟಿದೆ. ಇದರಿಂದ ಈ ಗಲಭೆಗಳು ನಡೀತಾ ಇದೆ.
ಇನ್ನು ಇಂತಹ ಜಟಿಲ ಪರಿಸ್ಥಿತಿಯ ನಡುವೆನೆ ಆರ್ ಅಶೋಕ್ ಅವರು ತಮ್ಮ ಮತ್ತದೇ ಹಳೇ ಚಾಳಿಯಂತೆಯೇ ಕೋಮುದ್ವೇಷದ ಹೇಳಿಕೆಯನ್ನ ನೀಡಿದ್ದಾರೆ. ಹೌದು, ರಾಜ್ಯದಲ್ಲಿ ಲವ್ ಜಿಹಾದ್ಗಳು ನಡೀತಾ ಇದ್ದಾವೆ, ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೇಳಿ ಬರ್ತಾ ಇದೆ, ಕರಾವಳಿ ಭಾಗದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ಹೆಚ್ಚುತ್ತಾ ಇದ್ದಾವೆ, ಈಗ ಅಲ್ಲಿ ಕೊಲೆಗೆ ಕೊಲೆ ಅನ್ನೋ ಮನಸ್ಥಿತಿ ಬಂದಿರೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿ, ಮತೀಯವಾದ ಹೆಚ್ಚುತ್ತಾ ಇದೆ, ಯಾರನ್ನೋ ಓಲೈಕೆ ಮಾಡೋ ದೃಷ್ಟಿಯಿಂದ Congress ಸರ್ಕಾರ ರಾಜಕೀಯವನ್ನ ನಡೆಸ್ತಾ ಇದೆ. ಈ ಬಗ್ಗೆ ಜನರ ಮನಸ್ಸಲ್ಲಿ ಆಳವಾಗಿ ಬೇರೂರಿದೆ, ಇದರಿಂದ ಈ ಗಲಭೆಗಳು ನಡೀತಾ ಇದ್ದಾವೆ ಅಂತ ಆರ್ ಅಶೋಕ್ ಅವರು ಈ ಹೇಳಿಕೆಯನ್ನ ನೀಡಿದ್ದಾರೆ. ನಿಜಕ್ಕೂ ಇಂತಹ ಸಮಯದಲ್ಲಿ ಆರ್ ಅಶೋಕ್ ಅವರು ಈ ಕೋಮು ಹೇಳಿಕೆ ನೀಡೋ ಅವಶ್ಯಕತೆ ಇತ್ತ? ಈ ಹಿಂದೆ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಹತ್ಯೆ ಆದಾಗ ಆರ್ ಅಶೋಕ್ ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದಾಗ್ಲೇನೆ Congress ಸರ್ಕಾರ ಕಠಿಣ ಕ್ರಮವನ್ನ ವಹಿಸಿದ್ರೆ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಆಗ್ತಾ ಇರಲಿಲ್ಲ ಅಂತ ಹೇಳಿಕೆಯನ್ನ ನೀಡಿದ್ರು. ಹಿಂದೂ ವ್ಯಕ್ತಿಯನ್ನ ಕೊಲೆ ಮಾಡಿದ ಆರೋಪಿ ಸ್ಥಾನದಲ್ಲಿ ಮುಸ್ಲಿಮರು ಇದ್ದಾರೆ ಅಂತ ಗೊತ್ತಾಗಿದ್ದೇ ತಡ ಫೀಲ್ಡ್ಗೆ ಇಳಿದ ಈ BJP ನಾಯಕರು ಹಾಗೂ ಹಿಂದುತ್ವ ಸಂಘಟನೆಗಳು ಎಷ್ಟಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ಈ ಪ್ರಕರಣವನ್ನ ತಮ್ಮ ರಾಜಕೀಯ ಸ್ವಾರ್ಥಕ್ಕೆ ಬಳಕೆ ಮಾಡಿಕೊಂಡಿದ್ದೇ ಇದೆ. ಹಿಂದುತ್ವ ಸಂಘಟನೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದ್ಗೆ ಕರೆಯನ್ನ ನೀಡಿದ್ವು. ರೌಡಿ ಶೀಟರ್ ಕೊಲೆ ಆಗಿದ್ದಕ್ಕೆ ಈ BJP ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ BJP ಸರ್ಕಾರ ಅಧಿಕಾರದಲ್ಲಿ ಇದ್ದಾಗಲೇ ಸುಹಾಸ್ ಶೆಟ್ಟಿ ವಿರುದ್ಧ ರೌಡಿ ಶೀಟರ್ ಓಪನ್ ಆಗಿತ್ತು. ದಲಿತ ಯುವಕ ಕೀರ್ತಿ ಮತ್ತು ಮುಸ್ಲಿಂ ಯುವಕ ಫಾಜಿಲ್ ಕೊಲೆ ಸಹಿತ ಹಲವು ಪ್ರಕರಣಗಳ ಆರೋಪಿ ಈ ಸುಹಾಸ್ ಶೆಟ್ಟಿ. ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಕೊಲೆಯನ್ನ ರೌಡಿಗಳೇ ಮಾಡಿದ್ದಾರೆ. ಆದರೆ ಇದಕ್ಕೆ ಒಂದು ಜನಾಂಗವನ್ನ ಗುರಿ ಮಾಡಿದ್ದಾರೆ. ಇದಕ್ಕೆ ಪ್ರತಿಕಾರವನ್ನ ತೀರ್ಸ್ಕೊಂಡಿನೇ ಸಿದ್ಧಾಂತ ಸಂಘ ಪರಿವಾರದ ನಾಯಕರು ಮಾತಾಡಿದ್ರು. ಇದೀಗ BJP ಶಾಸಕರು, BJP ಅಂಗಸಂಸ್ಥೆಗಳ ಹಿಂದುತ್ವವಾದಿ ಮುಖಂಡರ ಕೋಮು ಪ್ರಚೋದಕ ಭಾಷಣದಿಂದ ಪ್ರೇರಣೆಯನ್ನ ಪಡೆದ ಹಿಂದೂ ಗ್ಯಾಂಗ್ನಿಂದ ಅಮಾಯಕ ಮುಸ್ಲಿಂ ಯುವಕನ ಕೊಲೆಯಾಗಿದೆ. ಇದಕ್ಕೆ ಹೊಣೆ ಯಾರು? ಹಿಂದೂ ಮತೀಯವಾದಿಗಳು ಸುಹಾಸ್ ಶೆಟ್ಟಿ ಕೊಲೆಗೆ ಪ್ರತಿಕಾರ ಅಂತ ಬರೆದುಕೊಂಡಿದ್ದಾರೆ. ಸುಹಾಸ್ ಶೆಟ್ಟಿ ರೌಡಿ ಗ್ಯಾಂಗ್ನಿಂದ ಹತನಾಗಿರೋದು. ಆರೋಪಿಯನ್ನ ಸಹ ಪೊಲೀಸರೇ ಬಂಧನ ಮಾಡಿದ್ದಾರೆ. ಆದರೆ ಈ ಸುಹಾಸ್ ಶೆಟ್ಟಿ ಕೊಲೆಗೂ ಕೊಳತ್ತಮಜಲಿನ ರೆಹಮಾನ್ಗೂ ಏನ್ ಸಂಬಂಧ? ಬಂಟ್ವಾಳದ ಕೊಳತ್ತಮಜಲಿನ ರೆಹಮಾನ್ ಹೇಗೆ ಸುಹಾಸ್ ಶೆಟ್ಟಿ ಕೊಲೆಗೆ ಕಾರಣ ಆಗಿದ್ದಾನೆ? ಹಾಗೇನೆ ಪ್ರವೀಣ್ ನೆಟ್ಟಾರು ಕೊಲೆಗೆ ಸೂರತ್ಕಲ್ನ ಫಾಜಿಲ್ ಹೇಗೆ ಕಾರಣ ಆಗಿದ್ದ? ಇದಕ್ಕೆಲ್ಲ ಏಕೈಕ ಕಾರಣ ಒಂದೇ, ಮಂಗಳೂರು ಭಾಗದಲ್ಲಿ ಹೆಚ್ಚಾಗ್ತಾ ಇರೋ ದ್ವೇಷ ಭಾಷಣಗಳು. ಮಂಗಳೂರನ್ನ ಈ BJP ನಾಯಕರು, ಸಂಘ ಪರಿವಾರದವರು ಪ್ರಯೋಗಶಾಲೆಯನ್ನಾಗಿ ಮಾಡ್ಕೊಂಡಿದ್ದಾರೆ. ಮಿತಿ ಮೀರಿದ ದ್ವೇಷ ಹೇಳಿಕೆಗಳನ್ನ ಈ BJP ನಾಯಕರು, ಸಂಘ ಪರಿವಾರದವರು ಮಾಡ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದ ಬಗ್ಗೆ ಗಂಭೀರವಾಗಿ ಮಾತಾಡಬೇಕಾಗಿದ್ದ ಆರ್ ಅಶೋಕ್ ಮತ್ತದೇ ತಮ್ಮ ಹಳೆ ಚಾಡಿಯಂತೆ ಈ ಕೋಮು ದ್ವೇಷ ಭಾಷಣವನ್ನ ಮಾಡಿದ್ದಾರೆ. ರಾಜ್ಯದಲ್ಲಿ ಲವ್ ಜಿಹಾದ್ ನಡೀತಾ ಇದೆ ಅಂತ ಹೇಳಿದ್ದಾರೆ. ಆದರೆ ಸತ್ಯ ಏನಂದ್ರೆ ದೇಶದಲ್ಲಿ ಲವ್ ಜಿಹಾದ್ ನಡೆದ ಪ್ರಕರಣಗಳು ಮೂರಷ್ಟೇ. ಈ ಬಗ್ಗೆ ಸ್ವತಃ ಇವರದೇ ಪಕ್ಷದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಂಸತ್ನಲ್ಲಿ ಉತ್ತರವನ್ನ ನೀಡ್ತಾ ಯಾವುದೇ ಕೇಂದ್ರ ಸಂಸ್ಥೆಯಿಂದ ಲವ್ ಜಿಹಾದ್ ಪ್ರಕರಣ ಕಂಡು ಬಂದಿಲ್ಲ ಅಂತ ಹೇಳಿದ್ರು. ಇನ್ನು the Kerala story ಮೂವಿಲಿ ಮೂವತ್ತೆರಡು ಸಾವಿರ ಮಹಿಳೆಯರು ಲವ್ ಜಿಹಾದ್ಗೆ ಬಲಿಯಾಗಿದ್ದಾರೆ ಅಂತ ಉತ್ಪ್ರೇಕ್ಷೆ ಮಾಡಿ ತೋರಿಸಲಾಗಿದೆ. ಆದರೆ ನಿಜಕ್ಕೂ ದೇಶದಲ್ಲಿ ಲವ್ ಜಿಹಾದ್ ನಡೆದ ಘಟನೆಗಳು ಕೇವಲ ಮೂರಿದಾವೆ. ಇಂತಹ ಸಮಯದಲ್ಲಿ ಮತ್ತೆ ಲವ್ ಜಿಹಾದ್, ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ದಾರೆ ಅಂತ ನೀಡೋ ಹೇಳಿಕೆಗಳು ಒಪ್ಪುವಂಥದ್ದಲ್ವೇ ಅಲ್ಲ. ಇವು ನಿಜಕ್ಕೂ ಕೋಮು ಭಾವನೆಯನ್ನ ಕೆರಳಿಸೋ ಹೇಳಿಕೆಗಳು. ಕರಾವಳಿ ಭಾಗದಲ್ಲಿ ಪ್ರತಿ ಕೊಲೆ ನಡೆದಾಗ್ಲೂ ಕೂಡ ಇವರು ಕೋಮುವಾದಿ ಹೇಳಿಕೆಗಳನ್ನ ನೀಡಿದ್ರೆ ಹೇಗೆ? ಸಮಾಜದ ಉನ್ನತ ಸ್ಥಾನದಲ್ಲಿರೋ ಆರ್ ಅಶೋಕ್ ಅವರು ನಾನು ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು, ನಾನು ಕೊಡೋ ಮೆಸೇಜ್ ಹೇಗೆ ಹೋಗುತ್ತೆ ಅನ್ನೋ ಯೋಚನೆ ಇರಬೇಕು. ಅಮಾಯಕ ಯುವಕ ಅಂತ ಗೊತ್ತಿದ್ರು ಈ ಹತ್ಯೆಯನ್ನ ಖಂಡಿಸೋ ಒಂದೇ ಒಂದು ಮಾತನ್ನು ಕೂಡ ಆಡದೆ ಒಂದು ವರ್ಗ ಓಲೈಕೆಯಿಂದ ಹೀಗೆ ಆಗ್ತಾ ಇದೆ ಅಂತ ಹೇಳೋ ಮೂಲಕ ಮತ್ತು ದ್ವೇಷ ಭಾಷಣಗಳನ್ನು ಖಂಡಿಸದೇ ಇರೋ ಮೂಲಕ ಅಶೋಕ್ರಂಥವರು ಪರೋಕ್ಷವಾಗಿಯೇ ಕೋಮು ಗಲಭೆಗಳಿಗೆ ಬೆಂಬಲವನ್ನ ಕೊಡ್ತಾ ಇದ್ದಾರೆ ಅಂತ ನಾವು ಹೇಳ್ಬೋದು. BJP ಯವರ ಈ ಕೆಟ್ಟ ರಾಜಕೀಯಕ್ಕೆ ಈ ಕರಾವಳಿಯಲ್ಲಿ ಎಷ್ಟೋ ಜನರು ಬಲಿಯಾಗಿದೆ, ಎಷ್ಟೋ ಮನೆಗಳ ದೀಪನೇ ಆರು ಹೋಗಿದೆ. ಅಮಾಯಕರ ತಲೆಯಲ್ಲಿ ಮತಾಂಧತೆಯ ಅಮಲು ತುಂಬಿ ಕಂಡವರ ಮಕ್ಕಳನ್ನ ಬಾವಿಗೆ ತಳ್ತಾ ಇರೋ ಈ BJP ನಾಯಕರು ಇನ್ನಾದ್ರೂ ಕೂಡ ಇಂತಹ ಕೆಲಸವನ್ನ ಬಿಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.